Hi hello friends, welcome back to my channel. ನಾನು ನಿಮ್ಮ Raj kannadiga Traveller. ಸ್ನೇಹಿತರೆ, ನಾವು ಇಂದು ಬೃಹತ್ ಪ್ರಸಿದ್ಧವಾದಂತಹ ಗಂಗೈಕೊಂಡ ಚೋಳಪುರ ದೇವಾಲಯದ ಬಗ್ಗೆ ತಿಳಿಯೋಣ. ಹೌದು, ಗಂಗೈಕೊಂಡ ಚೋಳಪುರ ಎಂದು ಈ ದೇವಾಲಯಕ್ಕೆ ಯಾಕೆ ಕರೀತಾರೆ? ಇದನ್ನು ನಿರ್ಮಿಸಿದವರು ಯಾರು? ವಿಶ್ವದ ಯುನೆಸ್ಕೋ ಪಟ್ಟಿಯಲ್ಲಿ ಈ ದೇವಾಲಯ ಯಾಕೆ ಸೇರಿದೆ ಎಂಬ ಹಲವಾರು ರಹಸ್ಯಮಯ, ಕುತೂಹಲಕಾರಿ, ಅಚ್ಚರಿಯ ವಿಷಯದ ಬಗ್ಗೆ ನಾನು ನಿಮಗೆ ತಿಳಿಸ್ತಾ ಹೋಗ್ತೀನಿ. ಸೊ ಬನ್ನಿ, ವಿಡಿಯೋದೊಳಗಡೆ ಹೋಗೋಣ. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ದೇವಾಲಯ ಪ್ರವೇಶಿಸುತ್ತಿದ್ದಂಗೆ ನಿಮಗೆ ಮುಂದೆ ಬೃಹತ್ ದ್ವಾರಪಾಲಕರನ್ನ ಕಾಣ್ಬೋದು. ದೇವಾಲಯ ಪ್ರವೇಶಿಸುತ್ತಿದ್ದಂಗೆ ನಿಮಗೆ ಬಂಗಾರದ ಹಾಗೆ ಹೊಳೆಯುವಂಥ ಧ್ವಜಸ್ತಂಭವನ್ನು ಕಾಣಬಹುದು. ಹಾಗೆಯೇ ಮುಂದೆ ಹೋದರೆ ನಿಮಗೆ ಆಕರ್ಷಣೀಯವಾದ ಕೆತ್ತನೆಯ ಏಕಶಿಲಾ ನಂದಿಯನ್ನು ಕಾಣಬಹುದು. ಇದು ನೋಡಲು ಬಹಳ ಸುಂದರವಾಗಿದೆ ಹಾಗೂ ದೇವಾಲಯದ ನೋಟವು ಬಹಳ ಸುಂದರವಾಗಿದೆ ಸ್ನೇಹಿತರೆ. ದಕ್ಷಿಣ ಭಾರತದ ತಮಿಳುನಾಡಿನ ಹರಿಯೂರಿನ ಜಯಂಕೊಂಡ ಬಳಿ ಇರುವ ಒಂದು ಹಳ್ಳಿಯಲ್ಲಿ ಈ ದೇವಾಲಯವನ್ನು ಕಾಣಬಹುದು. ಸಾವಿರದ ಇಪ್ಪತ್ತೈದರಲ್ಲಿ ಚೋಳ ಚಕ್ರವರ್ತಿಯಾದ ರಾಜೇಂದ್ರ ಚೋಳ, ಅಂದರೆ ರಾಜರಾಜ ಚೋಳನ ಮಗನೇ ಈ ರಾಜೇಂದ್ರ ಚೋಳ. ಈ ಚಕ್ರವರ್ತಿಯು ಈ ದೇವಾಲಯವನ್ನು ನಿರ್ಮಾಣ ಮಾಡಿದ್ರು. ಚೋಳ ಚಕ್ರವರ್ತಿಯಾದ ರಾಜರಾಜ ಚೋಳನ ಮಗನೇ ಈ ರಾಜೇಂದ್ರ ಚೋಳನು. ರಾಜೇಂದ್ರ ಚೋಳ ಎಷ್ಟು ದೊಡ್ಡ ಚಕ್ರವರ್ತಿಯಾಗಿದ್ದ ಅಂದರೆ ಇಡೀ ದಕ್ಷಿಣ ಭಾರತವನ್ನೇ ಅವನು ತನ್ನ ರಾಜ್ಯವನ್ನಾಗಿ ಮಾಡಿಕೊಂಡ. ಪಲ್ಲವರನ್ನು ಸೋಲಿಸಿ ಆ ವಿಜಯದ ನೆನಪಿಗಾಗಿ ಹಾಗೂ ಇಡೀ ದಕ್ಷಿಣ ಭಾರತದ ಆಂಧ್ರ ಪ್ರದೇಶ, ಬಂಗಾಳಕೊಲ್ಲಿ, ಒಡಿಶಾ, ಲಕ್ಷದ್ವೀಪ, ಇಡೀ ದಕ್ಷಿಣ ಭಾರತದ ಉತ್ತರಾರ್ಧದಲ್ಲಿರುವಂಥ ತುಂಗಭದ್ರೆಯ ನದಿಯವರೆಗೂ ಒಳಗೊಂಡಿತ್ತು. ಇವನ ಸಾಮ್ರಾಜ್ಯ ವಿಸ್ತರಿಸಿದೆ ಹಾಗೂ ರಾಜರಾಜ ಚೋಳನು ಗಂಗೈಕೊಂಡ ಚೋಳಪುರವನ್ನು ತನ್ನ ರಾಜಧಾನಿಯಾಗಿ ಮಾಡಿದನು. ನಂತರ ಬಂದ ಚೋಳ ಸಾಮ್ರಾಜ್ಯವು ಇನ್ನೂರ ಅರವತ್ತು ವರ್ಷ ಕಾಲ ಈ ಚೋಳ ರಾಜ್ಯವನ್ನು ಆಳ್ವಿಕೆ ಮಾಡಿದರು. ಸೋತ ರಾಜರುಗಳು ಗಂಗೆಯಿಂದ ನೀರು ತಂದು ಆ ನೀರಿನಿಂದ ಈ ಗಂಗೈಕೊಂಡ ಚೋಳಪುರ ಎಂಬ ಬಿರುದು ಅಂಕಿತವಾಯಿತು ಅಂತ ಹೇಳ್ಬೋದು.
ರಾಜೇಂದ್ರ ಚೋಳನು ತನ್ನ ತಂದೆಯಾದ ರಾಜರಾಜ ಚೋಳನ the legend Brihadeeswara ದೇವಾಲಯ ಹಾಗೆ ದೇವಾಲಯವನ್ನು ಕಟ್ಟಿದನು. ಅದು ತುಂಬ ಚಿಕ್ಕದಾದ ದೇವಾಲಯವನ್ನು ಕಟ್ಟಿದನು. ಈ ದೇವಾಲಯ ಕೂಡ the great Brihadeeswara ದೇವಾಲಯವನ್ನೇ ಹೋಲುವಂಥ ಚಿಕ್ಕದಾದ ದೇವಾಲಯವಾಗಿದೆ ನಮ್ಮ ಗಂಗೈಕೊಂಡ ಚೋಳಪುರ ದೇವಾಲಯ. ಹಾಗೂ ಸ್ನೇಹಿತರೆ, ಈ ದೇವಾಲಯದ ವಿಶೇಷತೆಗಳಲ್ಲಿ, ಅಚ್ಚರಿಗಳಲ್ಲಿ ಮತ್ತೊಂದು ಅಂದರೆ ಸಿಂಹ ಗುಹೆ. ಈ ಸಿಂಹ ಗುಹೆಯೊಳಗೆ ಒಂದು ರಹಸ್ಯ ಗುಹೆ ಕೂಡ ಇದೆ. ಹಾಗೂ ಈ ಗುಹೆ ಒಳಗಡೆ ಗಂಗಾ ನದಿಯನ್ನು ಸ್ನಾನ ಮಾಡಿಕೊಂಡು ದೇವಾಲಯದೊಳಗಡೆ ರಾಜವಂಶಸ್ಥರು ಪ್ರವೇಶ ಮಾಡ್ತಾಯಿದ್ರು ಅಂತಲೂ ತುಂಬ ಊಹಾಪೋಹಗಳು ಇದೆ. ನೀವು ಹೋದಾಗ ಆ ಸಿಂಹ ಗುಹೆ ಹಾಗೂ ಪಕ್ಕದಲ್ಲೇ ಇರುವಂತಹ ಗಂಗೆಯನ್ನು ತಂದು, ಉತ್ತರ ಭಾರತದಿಂದ ಗಂಗೆಯನ್ನು ತಂದು ಆ ಬಾವಿ ಒಳಗಡೆ ಹಾಕಿದ್ರು. ಅಲ್ಲಿಂದ ಸ್ನಾನ ಮಾಡಿಕೊಂಡು ಅವರು ದೇವಾಲಯದ ಒಳಗೆ ಪ್ರವೇಶ ಮಾಡ್ತಾರೆ. ಬನ್ನಿ ಸ್ನೇಹಿತರೆ, ದೇವಾಲಯದೊಳಗಡೆ ಪ್ರವೇಶ ಮಾಡೋಣ. ಕ್ಯಾಮ್ರಾ ಯಾವುದು ದೇವಾಲಯದ ಒಳಗಡೆ ಅಲೌಡ್ ಇಲ್ಲ, ಆದರೂ ನಾನು ತೋರಿಸ್ತೀನಿ ಹೇಗಿದೆ ಅಂತ. ದೇವಾಲಯದೊಳಗೆ ಬೃಹತ್ ಕಂಬಗಳುಳ್ಳ ಕೆತ್ತನೆಯ ದೇವಾಲಯಗಳನ್ನು ಬಹಳ ಸುಂದರವಾಗಿ ಕೆತ್ತಿದ್ದಾರೆ. ಅದ್ಭುತವಾಗಿದೆ ನೋಡೋಕ್ಕೆ, ಸ್ವರ್ಗನೇ ಬಂದಂಗಿದೆ. ಹಾಗೂ ಬೃಹತ್ ಹದಿಮೂರು ಅಡಿಯ ಶಿವಲಿಂಗನ ನಾವು ಕಾಣ್ಬೋದು. ನೀವು ಎಲ್ಲೂ ನೋಡ್ಲಿಕ್ಕೆ ಸಿಗಲ್ಲ ಅದು. ಸರಿಯ ಕೆತ್ತನೆಗಳು, ಶಾಸನಗಳನ್ನು ನಾವು ಚೋಳರ ಕಾಲದ ಶಾಸನಗಳನ್ನ ಕೂಡ ನಾವು ನೋಡ್ಬೋದು. ಬಹಳ ಸುಂದರವಾಗಿದೆ. ಅದನ್ನ ನೀವು ಒಂದ್ಸಲಿ ಹೋಗಿ ದೇವಾಲಯದೊಳಗಡೆ ಎಲ್ಲ ನೋಡಿದ್ರೆ ನಿಮಗೆ ಗೊತ್ತಾಗುತ್ತೆ ಅಂತ ಅನಿಸುತ್ತೆ. ವಿಸಿಟ್ ಮಾಡಿ ನೀವು ಆದಷ್ಟು ಗಂಗೈಕೊಂಡ ಚೋಳಪುರಕ್ಕೆ. ನಿಮಗೆ ಟೈಮೇ ಸಿಗಲ್ಲ, ದೇವಸ್ಥಾನ ಎಷ್ಟು ನೋಡಿದ್ರೂ ನಿಮಗೆ ಟೈಮ್ ಸಿಗಲ್ಲ. ಬಹಳ ಸುಂದರವಾದಂಥ ದೇವಾಲಯ. ಅಂದರೆ ಅವ್ರ ತಂದೆ ಒಂದು ಮೇಲಿನ ಗೌರವಕ್ಕೋಸ್ಕರ ಅಷ್ಟು ಎತ್ತರವಾಗಿ ನಾವು ಕಟ್ಟಬಾರ್ದು ಅಂತ ಅದಕ್ಕಿಂತ ಚಿಕ್ಕದಾಗಿ ಕಟ್ಟಿದಾನಲ್ಲ Rajarajendra Chola is the great man. ಹಾಗೂ ಅವರ ವಂಶ, ಅವರ ಒಂದು ಸಾಮ್ರಾಜ್ಯ ಎಷ್ಟು ವಿಸ್ತರಿಸಿತ್ತು ಅಂದರೆ ಆ ದೇವಾಲಯ ನೋಡಿದ್ರೇ ಗೊತ್ತಾಗುತ್ತೆ ನಿಮಗೆಲ್ಲ ಯಾವ ಥರ ಇತ್ತು ಅವರ ಸಾಮ್ರಾಜ್ಯ, ಎಷ್ಟು ಅದ್ಭುತವಾಗಿತ್ತು. ಕಲೆ, ವಾಸ್ತುಶಿಲ್ಪಕ್ಕೆ, ಧಾರ್ಮಿಕಕ್ಕೆ, ಸಂಸ್ಕೃತಿಗೆ ಅವರು ಕೊಟ್ಟಂಥ ಕೊಡುಗೆಗಳು ಅಪಾರ.